ಹಾಯ್ ಹಲೋ, ನಾನು ನಿಮ್ಮ ಚೈತ್ರ ಮಂಗಳೂರು. ನಾನಿವತ್ತು ಅಪ್ಪನ ಮನೆಗೆ ಹೋಗ್ತಾ ಇದ್ದೇನೆ. ಅಲ್ಲಿ ಏನು ಹೇಳಿದರೆ ಉಪ್ಪಿನಂಗಡಿಯಲ್ಲಿ ಅಲ್ಲಿ ವರ್ಷದ್ದು ಅಗೆಲು, ಹಾಗೆ ದೈವ ದೇವರುಗಳಿಗೆಲ್ಲ ಬಡಿಸುವ ಕ್ರಮ ಉಂಟು. ಹಾಗೆ ನಾನು ಮತ್ತು ನನ್ನ ತಮ್ಮ ಹೋಗ್ತಾ ಇದ್ದೇವೆ. ಹೂವು ಎಲ್ಲ ತಗೊಳ್ಳಿಕ್ಕೆ ಹೇಳಿದರೆ ಹಾಗೆ ತಗೊಂಡು ಹೋಗ್ತಾ ಇದ್ದೇನೆ ಅಲ್ಲಿಗೆ. ಹಾಗೆ ನೆಕ್ಸ್ಟ್ ಅಲ್ಲಿ ಏನೇನು ಆಗ್ತದೆ ಅಂತ, ಅಲ್ಲಿ ಏನೇನು ಹೇಗೆ ಹೇಗೆ ನಡೀತದೆ ಅಂತ ನಾನು ನಿಮಗೆ ವಿಡಿಯೋದಲ್ಲಿ ಹೋಗಿ ತೋರಿಸ್ತೇನೆ ನಿಮಗೆ. ಹಾಯ್ ಗಾಯ್ಸ್, ದೊಡ್ಡ ಹೇಳಿದ್ರೆ ನಮ್ಮ ಅಪ್ಪನ ಅಮ್ಮ. ಇದು ನನ್ನ ತಂಗಿ, ಇದಿಲ್ಲಿ ಕೂತ್ಕೊಂಡದ್ದು ನನ್ನ ದೊಡ್ಡಮ್ಮ. ಹಾಗೆ ನಾನಿವತ್ತು ಎಂತ ಕೇಳಿದರೆ, ಕ್ಯಾಮರಲ್ಲಿ ಉಂಟು ಮರೆ ಕಾಣೋದಿಲ್ಲ. ಇವತ್ತು ನಮ್ಮ ದೊಡ್ಡಪ್ಪನ ಮನೆಯಲ್ಲಿ ಎಂತ ಅಗೆಲು ಹರಕಿತ್ತು, ಹಾಗೆ ಬಂದದ್ದು. ಹಾಗೆ ಬಂದಂಗೆ ಅಲ್ಲೆಲ್ಲ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ ಅವಾಗ, ಹಾಗೆ ಈಗ ವೀಡಿಯೋ ಮಾಡ್ತಾ ಇದ್ದೇನೆ. ಸುಮ್ಮನೆ ಸುಮ್ಮನೆ ಕೂತ್ಕೊಂಡಿರುವಾಗ ಹಾಗೆ ಅಜ್ಜಿ ಜೊತೆ ಸ್ವಲ್ಪ ಒಂದು ವೀಡಿಯೋ ಮಾಡುವ ಅಂತ. ಮಾತಾಡ್ಲಿ ಮಾತಾಡ್ಲಿ, ಎಂಚೊಲ್ಲಾರು?
ಎಂಚುಲ್ಲಾರು?
ಎಂಚೊಲ್ಲಾರು?
ಏನು ಇಲ್ಲ, ಸರಿ. ಉಣಸಂಡ ಉಣಸಂಡ.
ಅವನ ಸಾದಿಪ್ಪು ಹಾಕಲ್ಲ. ಇದು ನಮ್ಮ ಅಜ್ಜಿ.
ಅಜ್ಜಿನ ಸುಪ್ಪುಂಡು ಉಳ್ಳಗೆ ಅಲ್ಲಿ ಅರೆ ಪೂರ.
ನಿಂಗಾತುಂಡು ಇತ್ತು ಸೋಕುಲ್ಲಾರ್.
ಅಂದಪ್ಪ, ಸೋಕು ಇದ್ದೆ.
ನಮ್ಮ ಅಜ್ಜಿ ಎಲ್ಲ ಬಂಗಾರ ಎಲ್ಲ ಹಾಕೋ ಬಂದಿದ್ದಾರೆ ಮಾರ್ರೆ. ನೋಡಿ ಇಲ್ಲಿ, ಇವತ್ತು ಕಿಡ್ನಾಪ್ ಮಾಡುದೆ ಅಜ್ಜಿಯನ್ನು ನಾನು.
ಬಂಗಾರದ.
ನೈಟ್ ಬಳೆ ಎಲ್ಲ ನೋಡಿ, ಚಿನ್ನದ ಬಳೆ. ಕೈ ತೋಜಲಿ ತುಕಿ. ಹಾ, ಕೈ ನೋಡಿ, ಚಿನ್ನದ ಬಳೆ ಎಲ್ಲ ಹಾಕೊಂಡು ಬಂದಿದ್ದಾರೆ. ತುಚ್ಚತ್ತೆ ಮಾರ್ದೊಂದು ಹೂವೆಲ್ಲ ಇಟ್ಕೊಂಡು ಸ್ಟೈಲ್ ಆದದ್ದು ಅಜ್ಜಿ. ಅಪ್ಪ ಇಂಜ ಬರುಂಡಿನಿ ಇನಿ ಕತ್ತಲೆಗೆ ಇಂಜ ಉಂಡು ಇರು ದಾಯಿ ಬತ್ತನಿಡಿ.
ಏನು ಭೂತ ಹೊರಕ್ಕೆ.
ಇನಿಯಾ ಇಂಚಿನ ಎತ್ತನ ಬಲ್ಪುಗು.
ಮಧ್ಯಾಹ್ನದ ಅಂಡು ನಾನಂತೆ ಕತ್ತಲೆ ಉಂಡು.
ಕತ್ತಲೆಗೆ ಇಂಜ ಉಂಡು.
ಇನಿ ಅಗೆಲ್ ಕೊರಿಯರುಂಡು, ಭೂತಕ್ಕೆ ಅಗೆಲ್ ಬಳಸರುಂಡು, ಕುಳಿ ಕುಳಿ ಬಳಸರುಂಡು, ಕೈ ಮುಗಿಯರುಂಡು, ಪಂಡೊನಿಯರುಂಡು ಪೂರ.
ಇನ್ನ ಕೋರಿಯಾ?
ಕೋರಿ.
ಕೋರಿ ಬಲಸುನಾ? ಏತು ಕೋರಿ ಉಂಡು? ಏತು ಬುತ್ತಲು?
ಅವು ಏರಿಯ ಗೊತ್ತು ಊರತಿನ.
ಏತು ಬುತ್ತಲು?
ಭೂತಲು ಉಳ್ಳೋಣ ಎರಡು ಮುಗಿ ಕುಳಿಕ್ಕುಲು ಉಳ್ಳು ಕುಳಿಕ್ಕುಲು.
ಕುಲೆ ಕುಲೆಗಳ ಬೂತೊಲೆಗಳನ?
ಬೊಕ್ಕ.
ನನ್ನ ತಂಗಿದು ಇವತ್ತು ಫುಲ್ ಕುಕ್ಕಿಂಗ್ ಕುಕ್ಕಿಂಗ್ ವ್ಲಾಗ್ ಅವಳದು ಇವತ್ತು. ವ್ಲಾಗ್ ಎಂತ ಇಲ್ಲ, ಕುಕ್ ಮಾಡ್ತಾಳೆ ಅವಳು. ಮಧ್ಯಾಹ್ನದ ಅಡಿಗೆಲ್ಲ ಅವಳದ್ದೇ. ಎಂತ ಮಾಡಿದ್ಲು? ಸೌತೆಕಾಯಿ ಸಾರು ಮಾಡಿದ್ಲು.
<laughs>
ಮತ್ತೆ ಲತ್ತನೆ ಪಲ್ಯ ಮಾಡಿದ್ಲು, ಅಲಸಂಡೆ ಪಲ್ಯ ಮತ್ತೆ ಇದು ಸೌತೆಕಾಯಿ ಸಾರು ಮಾಡಿದ್ಲು, ಕಡಲೆ ಸೌತೆಕಾಯಿ.
ಅದು ಮಾರ. ಮಾಡಿಗೆ ಬಗ್ಗುರ್ತದೆ ಈ ಮರಕ್ಕುಲು.
ಇಲ್ಲ ಇಲ್ಲ, ಗ್ರೀನರಿ ಎಲ್ಲ ಒಳ್ಳೇದುಂಟಾ, ನಿಮಗೆ ತೋರಿಸ್ತೇನೆ ಆಯ್ತಾ. ನಾನು ನಮ್ಮ ಅಜ್ಜಿಯನ್ನು ಸ್ವಲ್ಪ ಇಂಟ್ರಡ್ಯೂಸ್ ಮಾಡುವ ಅಂತ ಮಾಡಿಕೊಂಡು ಬಂದದ್ದು ಈಗ. ಬರೀ ಚೊರೆಪ್ಪಟ ಅಜ್ಜಿದು ಗೊತ್ತಿಲ್ಲ ನಿಮಗೆ, ಒಂದು 2 ದಿನ ತೋರಿಸ್ತೇನೆ ನಾನು.
ಅಂದು ಅತ್ತಲ್ಲ.
ಬರೀ ಚೊರೆಪ್ಪಟಿದು ಮಾತಾಡಿಕೊಂಡೆ ñಕ್ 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 ಅಂತ.
ಚೊರೆ ಚೊರೆ. ಪಾತೆರ್ನದಿಂಜ
ನಿದ್ದೆ ಮಾಡಿ ನಿದ್ದೆ ಮಾಡಿ ಎದ್ದದ್ದು, ಅದಕ್ಕೆ ಕಾಣ್ತದೆ.
ಅವು ಕೂಲಿ ಯೋಜನವ ಇಂಚ ಅರುವಾಪುನ.
ಹಲ್ಲುಂಟು, ಕೋಳಿ ತಿನ್ಲಿಕ್ಕೆ ರೆಡಿ ಆಗಿದ್ದಾರೆ ಇವತ್ತು. ಜಾಲಿ ಜಾಲಿ. ಹಾಗೆ ಇಲ್ಲೆಲ್ಲ ಗ್ರೀನರಿ ಎಲ್ಲ ಒಳ್ಳೇದುಂಟು. ನಾನು ಉಪ್ಪಿನಂಗಡಿಗೆ ನನ್ನ ದೊಡ್ಡಪ್ಪನ ಮನೆಗೆ ಬಂದದ್ದು. ನಾವು ವರ್ಷಕ್ಕೊಂದ್ಸಲ ಎಲ್ಲ ಬರ್ತೇವೆ ಇಲ್ಲಿಗೆ. ವರ್ಷಕ್ಕೊಂದ್ಸಲ ಅಂತಲ್ಲ, ಇಲ್ಲೇನಾದರೂ ಕಾರ್ಯಕ್ರಮ ಎಲ್ಲ ಇದ್ದಾಗ ಎಲ್ಲ ಬರ್ತೇವೆ. ಸಣ್ಣ ಮನೆ.
ನೀರಿಯ
ಅವರು ಮೊಬೈಲಲ್ಲಿದ್ದಾರೆ, ನಮ್ಮ ಅಮ್ಮನ ಥರ ಮೊಬೈಲ್ ನೋಡ್ಕೊಂಡು ನಗಾಡುದು ಅವರು.
ಅವು ವಂಚನ.
ಇದು ಅದೇ ವರ್ಷಕ್ಕೊಂದ್ಸರಿ ಬರ್ತೇವೆ ಇಲ್ಲಿ. ಸ್ವಲ್ಪ ದೈವಗಳಿಗೆಲ್ಲ ಅಗೇಲು ಅದು ಇದೆಲ್ಲ ಇಡ್ಲಿಕ್ಕೆ ಉಂಟು. ಹಾಗೆ ವರ್ಷಕ್ಕೊಂದ್ಸಲ ನಾನು ಇಲ್ಲಿಗೆ ಬರದೆ ಎಷ್ಟು ವರ್ಷ ಆಯಿತು ಗೊತ್ತುಂಟಾ? ಒಂದು 10-15 ವರ್ಷನೇ ಆಯಿತು ಅಂತ ಕಾಣ್ತದೆ. ನಾನು ತುಂಬ ಟೈಮ್ ಆದ ನಂತರ ಇಲ್ಲಿಗೆ ಬರುದು. ನಾನು ಬರುವಾಗೆಲ್ಲ ನನ್ನ ತಂಗಿ ಮತ್ತು ತಮ್ಮ ಸಣ್ಣ ಮಕ್ಕಳಾಗಿದ್ದರು, ಅಂಗನವಾಡಿ ಹೋಗ್ತಿದ್ರಂತ ಅವಾಗೆಲ್ಲ ಬಂದದ್ದು ನಾನು. ಇವಾಗ ನೋಡಿದರೆ ದೊಡ್ಡ ದೊಡ್ಡ ಕೋಣಗಳಾಗಿದ್ದಾರೆ ಮಾರೆ, ದೊಡ್ಡ ದೊಡ್ಡಾಗಿದ್ದಾರೆ, ನಂಗೆ ಗುರ್ತವೇ ಸಿಗಲಿಲ್ಲ. ಮತ್ತು ಇವತ್ತು ಸಂಜೆ ನಾನು ನಿಮಗೆ ನೈಟದ್ದು ವೀಡಿಯೋ ನಾನು ತೋರಿಸ್ತೇನೆ ನಿಮಗೆ, ಹೇಗೆಲ್ಲ ಇಲ್ಲೆಲ್ಲ ಮಾಡ್ತಾರೆ, ಹಾಗೆಲ್ಲ ನಮ್ಮ ಮನೇಲಿ ಹೇಗೆಲ್ಲ ಆಚರಿಸ್ತಾರೆ ಅಂತ ತೋರಿಸ್ತೇನೆ ನಿಮಗೆ.
ಬಚ್ಚರೆ ಜಯಂತಿ.
ಈಗ ಅಜ್ಜ ಅಜ್ಜಿ ಅಂದ್ರೆಲ್ಲ ಎಲೆ ಅಡಿಕೆ ಎಲ್ಲ ತಿಂತಾರಲ್ಲಿ, ಇವರಿಗೆ ಎಂತಪ್ಪ ಏನೋ ತಿನ್ನೋದಿಲ್ಲ. ನಮ್ಮ ಅಜ್ಜ ಇರುವಾಗ ತಿಂತಾಯಿದ್ರು, ಅವ್ರು ಹೋಗಿದ್ದಾರೆ. ಹಾಗೆ ಮತ್ತೆ ಸಮಾಚಾರ, ಯಾವಾಗ ಹೋಗ್ಲಿಕ್ಕೆ ನೀವು?
ನಾಳೆ.
ನಾಳೆ ಕನ್ನಡ ಬರ್ತದೆ ನಿಮಗೆ?
ಹ್ಞೂ, ಬರ್ತದೆ.
ನಮ್ಮ ಕನ್ನಡ ಅಭಿಮಾನಿಗಳೆಲ್ಲ ಇದ್ದಾರೆ.
ಹನಿ ಹನಿ ಬರ್ತದೆ.
ಹನಿ ಹನಿ ಅಂತದ, ಹನಿ ಹನಿ ಮಳೆ ಬರುದಾ?
ಅನಿಸಿ ಹನಿ ಅನಿಸಿ.
ಸ್ವಲ್ಪ ಸ್ವಲ್ಪ ಬರ್ತದೆ.
ಹಾಂ, ಹಾಗೆ ಹೇಳ್ಬೇಕಾ?
ಹಾ,
ಅದು ನನಗೆ ಬರುವುದಿಲ್ಲಲ್ಲ.
ಇಲ್ಲಿ ನೋಡಿ, ಕ್ಯಾಮರಾ ನೋಡಿಕೊಂಡು ಹೇಳಿ.
ಅದು ಬರುವುದಿಲ್ಲ.
ಸ್ವಲ್ಪ ಸ್ವಲ್ಪ ಕನ್ನಡ ಬರ್ತದೆ.
ಅದು ಅಪ್ಪುಡಿ ಇಪ್ಪುಡಿ ಅದೇ. ಕಣ್ಣು.
ನಾವು ಅರೆ ಭಾಷೆ ಮಾತಾಡುದಲ್ಲ, ನಾವು ಸುಳ್ಯದಲ್ಲಿಲ್ಲ, ನಾವು ಉಪ್ಪಿನಂಗಡಿಯಲ್ಲಿದ್ದೇವೆ.
ನಾವು ಅರೆಭಾಷೆ ಮಾತಾಡ್ನೆ, ಮತ್ತೆ ಕನ್ನಡ ಬರುವುದಿಲ್ಲ. ನನ್ನೊಟ್ಟಿಗೆ ಹೇಳುದು ಬೇಡ.
ಇಷ್ಟು ಮಾತಾಡ್ತಿದ್ದಾರೆ ಮತ್ತು ಬರುದಿಲ್ಲ ಅಂತೆ ಡೈಲಾಗ್.
ಒಳ್ಳೆ ಅಡಿಗೆಲ್ಲ ಮಾಡ್ತಾರೆ. ನಾನು ಊರಿಗೆಲ್ಲ ಹೋದಾಗ ಅವ್ರದ್ದು ಅಡಿಗೆ ಕುಕ್ಕಿಂಗ್ ವ್ಲಾಗ್ ಹಾಕ್ತೇನೆ ಆಯ್ತಾ ನಿಮಗೆ.
ಮತ್ತೆ.
ನೋಡಿ ನೋಡಿ ನನ್ನ ತಂಗಿಯನ್ನು.
ಅಲಂಚೆ ಬಾರಿ.
ನಾನು ಅಷ್ಟೇ ಹೇಳಿದರನ್ನು ತೋರಿಸ್ಲೇ ಇಲ್ಲ ಅವಳನ್ನು, ನೋಡಿದ್ಲು. ಹಾಗೆ ನೋಡ, ನಾನು ನಿಮಗೆ ಗ್ರೀನರೆಲ್ಲ ಸಂಜೆ ಆದರೆ ನಿಮಗೆ ತೋರಿಸ್ತೇನೆ. ಅಲ್ಲಿ ತೋಟಕ್ಕೆಲ್ಲ ಹೋಗ್ಲಿಕ್ಕಿದ್ರೆ ನಾನು ಮತ್ತು ತಂಗಿಯನ್ನು ಕರ್ಕೊಂಡು ಹೋಗ್ತೇನೆ. ತಂಗಿ ಮತ್ತು ನಾನು ತೋಟಕ್ಕೆಲ್ಲ ಹೋಗುವಾಗ ನಿಮಗೆ ಅಲ್ಲಿ ತೋಟದ್ದೆಲ್ಲ ಗ್ರೀನರೆಲ್ಲ ತೋರಿಸ್ತೇನೆ. ಅಲ್ಲಿ ಹಿಂದೆ ಕುಣಿತಿದ್ದಾಳೆ ನೋಡಿ, ನೋಡಿ ಇಲ್ಲಿ. ಹಾಗೆ ಇಲ್ಲೆಲ್ಲ ಗ್ರೀನರಿ ಎಲ್ಲ ಒಳ್ಳೆದುಂಟು, ತೋಟ ಅದು ಇದು ಅಂತ ತೋರಿಸ್ತೇನೆ. ಆಯಿತು, ನಾನು ನಿಮಗೆ ಸಂಜೆ ಸಿಗ್ತೇನೆ. ಟಾಟಾ, ಬಾಯ್ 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 ಪಲ್ನಿ.
Bye bye.
See you.
See you.
Tata.
Tata.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪಲ್ನೆ.
ಎಂಚ?
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಚಾನಲ್ ಸಂಸ್ಥೆ ಸಂಸ್ಥೆ.
ಸಬ್ಸ್ಕ್ರೈಬ್ ಮನ್ಪುಲೆ. ಸಬ್ಸ್ಕ್ರೈಬ್, ಲೈಕ್ ಮನ್ಪುಲೆ, ಇಂಚ ಪನ್ಲೆ ಇಂದೆ ಲೈಕ್ ಮನ್ಪುಲೆ ಎಂಕಲ್ನ.
ಲೈಕ್ ಮಲ್ಪುಲಿ.
ಎಂಕಲ್ನ ವೀಡಿಯೋಗು.
ವಿಡಿಯೋಗು.
ಹ್ಞೂ, thank you. ಮತ್ತೆ ಸಿಗ್ತೇನೆ. Bye bye.
Thank you, bye bye.
<laughs> Okay, ನೋಡಿ ಇಲ್ಲೆಲ್ಲ ಗ್ರೀನರಿ ಎಲ್ಲ ಉಂಟು, ಒಳ್ಳೆದು. ಮರ ಎಲ್ಲ ದೊಡ್ಡ ದೊಡ್ಡದು ಉಂಟು. ಇಲ್ಲಿ ಕೂತ್ಕೊಂಡು ನಮಗೆ ಬೇಸಿಗೆ ಟೈಮಲ್ಲೆಲ್ಲ ಸುಮ್ಮನೆ. ಎಂತ ಪ್ರಾಣಿ ಹೋಯ್ತು ಎಂತದ್ದು ಅಲ್ಲ?
ಅಲ್ಲ, ಫೋನ್ ಮಂಗಿ.
ಮಂಗ ಉಂಟಾ ಅಂತ, ನವಿಲೆಲ್ಲ ಉಂಟಾ ಇಲ್ಲಿ? ಈ ತೋಟಕ್ಕಾದ್ರೆ ನಾನು ವಿಡಿಯೋ ಹಾಕ್ತೇನೆ. ಮತ್ತೆ ಹಂದಿ ಎಲ್ಲ ಬರ್ತದಂತೆ ಮರ ಇಲ್ಲಿ, ಭಯಂಕರ ಅಲ್ಲ. ತೋಟ ಎಲ್ಲ ಒಳ್ಳೆದುಂಟು. Hi guys.
ಇನ್ಸ್ಟಾಗ್ರಾಮ್ ನಿಜ ಉಂಟಾ?
ಇನ್ಸ್ಟಾಗ್ರಾಮ್ ಯೂಟ್ಯೂಬ್ ಉಂಟು. ಬಕ್ಕದ ಎಲ್ಲ ಕುಲೋನಿತ್ತೆ.
ಒಂದು ಎಲ್ಲ ಮೊಬೈಲ್ ಫುಡ್ ಆತನ ಮಾರ್ರೆ, ಇಜ್ಜನ್ ತೋಚ್ಕೋತು.
ತಮ್ಮ ಇವನ್ ಸಣ್ಣ ತಮ್ಮ ಆಯ್ತಾ? ಸತ್ಯ ವಿಡಿಯೋ ಅಂತಂದಿಲ್ಲ ಅದೇ.
ಮಲ್ಪೇರ ಬಲ್ಲೆ ಆತ ದೈವ ಗುಂದಾತ.
Thank you.
ಆ ಸ.
ಆ. ಶ.
ಅರಸ.
ಅರಸ.
ರಾವುಂಡು ದೇವ್ಲು.
ಸ ನಾನು ಬರೆದು ಕೊಡ, ನಾನು ಬರೆದು.
ನಾನು ಮತ್ತೆ ನನ್ನ ತಂಗಿ ಇವತ್ತು ಇವಾಗ ಸಂಜೆಗೆ ಎಂತ ತರ್ಲಿಕ್ಕೆ ಹೋಗುದಾ?
ಇಡ್ಲಿ.
ನಾನು ಮತ್ತೆ ನನ್ನ ತಂಗಿ ಇವಾಗ ಇಡ್ಲಿ ತರ್ಲಿಕ್ಕೆ ಹೋಗುದು. ಅಲ್ಲಿ ಇಡ್ಲಿ ಅಂತ ಆರ್ಡರ್ ಕೊಟ್ಟಿದ್ದಾರಂತೆ ಸಂಜೆಗೆ. ಸಾರಿ, ನೈಟ್ ಇದುಂಟಲ್ಲ, ಅದಕ್ಕೆ ಇಡ್ಲಿ ತರ್ಲಿಕ್ಕೆ ಹೋಗ್ತಾ ಇದ್ದೇವೆ ನಾನು ಮತ್ತೆ ಅವಳು. ಅವಳು ಮುಂದೆ ಹೋಗ್ತಾಳೆ ನೋಡಿ. ಅವಳಿಗೆ ನಾಚಿ ನಾಚಿ, ಎಂತಕ್ಕೆ ನಾಚಿಗೆ? ಹಾಗೆ ಅಲ್ಲಿ ಹೋದ ಮೇಲೆ ನಿಮಗೆ ಹೋಗಿ
ನಾನು ಹೇಳಿದ್ದಲ್ಲ ನೈಟ್ ಅಂತ.
ಇಲ್ಲಿ ವೆದರ್ ಹೇಗುಂಟು ಗೊತ್ತುಂಟ ಗಾಯ್ಸ್? ನೋಡಿ, ನಿಮಗೆ ಕಾಣುದಿಲ್ವ ಅಂತ? ಕಾಣುದಿಲ್ಲ ಮರೆಯ, ಒಳ್ಳೆದುಂಟು ಮಾತ್ರ.
ವಿಡಿಯೋ ಮಾಡ್ತೀವಿ, ನಾನು ಹೂ ಕೊಟ್ಟು ಬರ್ತೇನೆ ಇಲ್ಲಿ ಮೇಲೆ.
ಹಾಂ, ಹೇಗುಂಟು ಗೊತ್ತುಂಟಾ ವೆದರ್? ಭಯಂಕರ ಚಂದ ಉಂಟು. ನಿಮಗೆ ಅಲ್ಲಿದ್ದೊಂದು ಅಲ್ಲಿ ಒಂದು ಕಾಣ್ತದೆ ಒಂಥರ ಬೆಟ್ಟ ಥರ ಟವರ್ ಎಲ್ಲ ಕಾಣ್ತದೆ ನಿಮಗೆ. ನಾನು ಅದನ್ನು ತೋರಿಸ್ತೇನೆ. ಕಾಣ್ತದೆ ಇಲ್ಲಿ, ಭಾರಿ ಚಂದ ಉಂಟು ವೆದರ್ ಎಲ್ಲ. ನಾವು ಇಲ್ಲಿಂದ ಬಂದದ್ದಾಯ್ತಾ. ಇಲ್ಲಿ ನೋಡಿ ಅಂತ, ಇಲ್ಲಿ ಎಷ್ಟು ಚಂದ ಕಾಣ್ತದೆ ಮಾರ್ರೆ, ಗೊತ್ತುಂಟು? ವೆದರ್ ಭಯಂಕರ ಉಂಟು. ಇದು ಮೈನ್ ರೋಡಿಗೆ ಹೋಗ್ತದೆ, ಇದು ಮೈನ್ ರೋಡಿಗೆ ಹೋಗುವ ರೋಡು.
ಅವ ಹುಡ್ಡಿಗೆ ಚೂರು ಪಾಡ್ಯರೆ.
ಒಟ್ಟಿಗೆ ಪಾಡ್ಯ.
ಹಾಯ್ ಅಪ್ಪೆ, ಎಂಚಲ್ಲರು?
ಹಾಯಿ. ಚೆಲ್ಲೆ.
ಚಾರ್ಲ ಚಾ ಪರಿಯಾರ?
ಚಾರ್ಲೆ. ಚಾಯ್ ಬರ್ತೆ.
ದಾಯ್ತು ತಿಂದರು?
ಅಡ್ಗೆ ಕಜಿಪು, ಇಡ್ಲಿ ಕಜಿಪು, ಚಾ ಬರ್ತೆ.
ಬೊಕ ವಿಶೇಷ?
ವಿಶೇಷ ದಾಲಜ್ಜಿ ಮಗ.
ತುಂಬ ಹಾಕೊಂಡಾರ ಮಂಡಿ.
ತುಂಬ ಕಣ್ಣು ಚಳಿ ಬಿಡುಂಡು.
ಎಂಚಿತ್ತನ್ ಕೊಡೆ ಕಾರ್ಯಕ್ರಮದ?
ದಾಲ ತೊಂದರೆ ಫಸ್ಟ್.
ಫಸ್ಟ್ ಫಸ್ಟ್ ದಾಯ್ತ ಬರೀತೀನಿ ಗಮ್ಮತ್ತು.
ಗಮ್ಮತ್ತು ಕೋರಿ ಕಜ್ಪು, ಇಡ್ಲಿ, ಉಪ್ಪು, ಪಲ್ಯ ಕಜ್ಪು.
ಹಂಗಾಯ್ತಂಡ?
ಇಂದು.
ಅಂಗಳ ಇತ್ತುಂಡು.
ಪರಿಹಾರ.
ಹಾಂ, ಓ.
ಡ್ಯಾನ್ಸ್ ಡ್ಯಾನ್ಸ್ ಇತ್ತಂದು.
ಡ್ಯಾನ್ಸ್ ಇದ್ದೇನು ಬೊಕ್ಕಡೆ
ಹಾ, ಅಪ್ಪೆನ ಡ್ಯಾನ್ಸ್ ಇತ್ತು ನಿಮಗೆ.
ತಾನಿ ತಂದಾಲ.
ನಿಗುಲು ಏರ್ಲ ದತ್ತಿಜಾರು ಜನ ಡ್ಯಾನ್ಸ್ ಮಲ್ಪುಡಂಡು.
ತಕ್ಕ ದಿಮ್ಮಿ ತಯ್ಯಾನ್.
ಲೂಡೋ ಕಿಂಗ್ ದೆಪ್ಪೆರ.
ಈರ್ ಜೆತ್ತಿತ್ತಾರತೆ.
ಲೂಡೋ ಕಿಂಗ್ ದೆಪ್ಪಲೆ.
ಓ ಲಾವ್ದ.
ಬಾ, ಲೂಡೋ ಆಡುವ ಬಾ, ಒಂದು ಗೇಮ್. ಚೇರ್ ಹಿಡ್ಕೊಂಡು ಬಾ ಆಯ್ತಾ ಬರುವಾಗ.
ಆಯ್ ಅಂಚನೆ ಆಯ್ಕೋ.
ಚೆನ್ನ ನಾಯಿ ಎಂಚಿನ ಗೊತ್ತು.
ನಾನು ಮೂಲ ಈ ವಿಡಿಯೋ ಅಂತಂದ್ರೆ
ಫೋಟೋ.
ಎಂತ ಮಾಡುದು? ಆಯ್ತಾ, ಆಟ ಆಡಿ ನಿಮ್ಮದು. ನಾವಿವತ್ತು ಮನೆಗೆ ರಿಟರ್ನ್ ಹೊರಟಿದ್ದೇವೆ ಆಯ್ತಾ. ಹಾಗೆ ನಾನು ತಮ್ಮ ಮನೆಗೆ ಹೋಗ್ತೇನೆ, ನನಗೆ ಮಂಗಳೂರು ಹೋಗ್ತದೇನೆ ನಾನು. ಈ ತಂಗಿ ಮೊಬೈಲ್ ಇಟ್ಕೊಂಡಿದ್ದಾಳೆ, ಮುಖ ತೋರಿಸಾ ಇನ್ನು ಅವಳು ಕಾಣುದಿಲ್ಲ, ಹಾಗೆ ಸ್ವಲ್ಪ ಶೈ ಪರ್ಸನ್ ಅವಳು. ಹಾಗೆ ಈಗ ಆಟೋದಲ್ಲಿ ಅಥವಾ ಬಸ್ಸಲ್ಲಿ ಇಟ್ಕೊಂಡು ಹೋಗ್ಬೇಕು ನಾವು. ಮತ್ತೆ ಅಲ್ಲಿಂದ ಎಕ್ಸ್ಪ್ರೆಸ್ ಮಂಗಳೂರು ಸರ್ತ ಹೋಗುದೆ. ಮತ್ತೆ ಇನ್ನೊಂದು 15 ವರ್ಷ ಬಿಟ್ಟು ಬರುದು. 15 ವರ್ಷ ನಂತರ ಇಲ್ಲಿ ಬಂದದ್ದಲ್ಲ, ಹಾಗೆ ಇನ್ನೊಂದು 15 ವರ್ಷ ಬಿಟ್ಟು ನಾವು ಬರುದು ಇಲ್ಲಿಗೆ. ಹಾಗೆ ಸರಿ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.